ಅಂಜನಾಗರ್ಭಸಂಭೂತಂ ಬಾಲಾರುಣಸಮಪ್ರಭಂ ರಾಘವೇಶ ದಯಾಪಾತ್ರಂ ಸರ್ವಲೋಕ ನಮಸ್ಕೃತಂ ಮದಾಂಜನೇಯಾಯ ನಮಃ. ಸ್ನೇಹಿತರೆ, ಬಹಳ ದಿನ ವಿಡಿಯೋ ಮಾಡುವ ಸಮಯವೂ ಲಭ್ಯವಾಗದೆ ತಮ್ಮನ್ನು ಸಂಪರ್ಕಿಸಲು ಸಾಧ್ಯವಾಗಲಿಲ್ಲ. ಇವತ್ತರಿಂದ ಪುನಃ ಕೆಲವು ಸೂಚನಾತ್ಮಕವಾದಂಥ ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂಥೇಳಿ ಈ ವಿಡಿಯೋ ಮತ್ತೆ ಪ್ರಾರಂಭ ಮಾಡಿದ್ದೇನೆ. ವಿಶೇಷವಾಗಿ ಜಾತ್ರಾ ಮಹೋತ್ಸವಗಳು ಇನ್ನೇನು ಪ್ರಾರಂಭವಾಗ್ತಾ ಇದೆ. ಮಾಘ ಮಾಸದಿಂದ ಎಲ್ಲ ದೇವಾಲಯ ಪ್ರತಿಷ್ಠಾಪನೆ, ವಾರ್ಷಿಕೋತ್ಸವ, ಜಾತ್ರಾ ಮಹೋತ್ಸವ, ಹೀಗೆ ಈ ಒಂದು ವಿಶೇಷವಾದ ದೈವ ಕೈಂಕರ್ಯವನ್ನು ಮಾಡುವಾಗ ಪೂರ್ವ ವಿಶೇಷತೆಗಳಾದಂತಹ ಅಂಕುರಾರ್ಪಣ, ಧ್ವಜಾರೋಹಣ, ಭೇರಿ ತಾಡನ ಇತ್ಯಾದಿ ಮಾಡಿಯೇ ವಾರ್ಷಿಕೋತ್ಸವವನ್ನು ಆರಂಭ ಮಾಡಬೇಕು. ಇದು ಆಗಮೋಕ್ತ ವಿಹಿತವಾದ್ದು ಕೂಡ. ಈ ವಿಚಾರ ಇವತ್ತು ಯಾಕೆ ತಗೊಳ್ಬೇಕಾಯಿತು ಅಂತಂದರೆ, ಯಾರೋ ಇವತ್ತು ದೇವಾಲಯದ ಕಮಿಟಿಯವರು ಬಂದಿದ್ದರು. ಅವ್ರು ಹೇಳುವಂತೆ ಸಂಜೆ ಒಂದು ಸಣ್ಣದೇನೋ ಒಂದು ಹೋಮ ಮಾಡಿ ಬೆಳಗ್ಗೆ ದೇವರಿಗೆ ಸಂಬಂಧಪಟ್ಟಂಥ ಏನಾದರೂ ಒಂದು ಹೋಮ ಮಾಡಿ ವಾರ್ಷಿಕೋತ್ಸವ ಮುಗಿಸಿಕೊಡಿ. ಇದು ಅಸಾಧ್ಯವೂ ಅಲ್ಲ, ಸಿಂಧು ಅಲ್ಲ. ಇವತ್ತಿನ ಇದು ದೇವ ಕಾರ್ಯವನ್ನು ಮಾಡಿದ್ರಾಯಿತು, ಹೋಮ ಮಾಡಿದ್ರಾಯಿತು, ಅದರಲ್ಲಿ ನಾವು ಕೂತ್ಕೊಂಡ್ರಾಯ್ತು ಅನ್ನುವ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಮಾಡುವಂಥದ್ದು ಕೆಲವೊಂದನ್ನು ಬಿಟ್ಟು ಈ ಒಂದು ಕಾರ್ಯವನ್ನು ನೆರವೇರಿಸಿದರೆ ಅದು ದೇವತಾ ಸಾನ್ನಿಧ್ಯದಲ್ಲಿ ಸಲ್ಲಿಕೆ ಆಗಲಿಕ್ಕಿಲ್ಲ ಅನ್ನುವುದು ನನ್ನ ಭಾವನೆ. ಆಗಮೋಕ್ತವಾದಂಥ ಎಲ್ಲ ಗ್ರಂಥಗಳಲ್ಲೂ ಅದನ್ನೇ ಹೇಳಲ್ಪಟ್ಟಿದೆ. ದೇವಾಲಯಗಳ ಕಾರ್ಯಗಳನ್ನು ಶುದ್ಧಿಕರ್ಮ, ದೇವತಾ ಪ್ರಾರ್ಥನೆ, ಕ್ಷೇತ್ರ ದೇವತಾ ಪ್ರಾರ್ಥನೆ, ಶುದ್ಧಿಕರ್ಮ, ಮಹಾಗಣಪತಿ ಪೂಜೆ, ಮಹಾಗಣಪತಿ ಪ್ರಾರ್ಥನೆ, ಹೀಗೆ ಮುನ್ನಾ ದಿನ 2 ದಿನಗಳ ಕರ್ಮಾಂಗವಾದರೂ ಅದು ಆಗಬೇಕಾಗ್ತದೆ. ಒಂದೇ ದಿನದಲ್ಲೇ ಅದನ್ನು ಮಾಡುವುದಾದರೂ ಕೂಡ ಹಾಗೆಯೇ ಮಾಡಬೇಕಾಗ್ತದೆ. ಅದಕ್ಕೆ ಪ್ರತ್ಯೇಕ ಕುಂಡವನ್ನು ಮಾಡಿಕೊಂಡು ದಿವಾವಾಸ್ತುವಾದರೂ ಮಾಡಿ ಕನಿಷ್ಠ ಪಕ್ಷದಲ್ಲಿ ಅದು ಮಾಡಿದಾಗ ಅದು ಆಗಮೋಕ್ತವಾಗಿ ಹೇಳಲ್ಪಟ್ಟಂತೆ ನೆರವೇರಿಸಿದಂತಾಗ್ತದೆ. ಹಾಗಾಗಿ ಆದಷ್ಟು 2 ದಿನದ ಕೈಂಕರ್ಯವನ್ನು ಮಾಡಿಕೊಂಡು ಮುನ್ನಾ ದಿನ ಬೆಳಿಗ್ಗೆ ಬ್ರಹ್ಮಕೂರ್ಚಿ ಹವನದಿಂದ ಆರಂಭಿಸಿ, ಅದು ಗಂಗಾ ಯಮುನಾ ಪೂಜೆ ಇದೆಲ್ಲ ಅದರಲ್ಲಿ ಸೇರಿ ಬರುವಂಥದ್ದು, ಆರಂಭಿಸಿ ಸಾಯಂಕಾಲ ವಾಸ್ತು ರಾಕ್ಷೋಘ್ನ ಆ ಕ್ಷೇತ್ರ ದೇವತೆಗಳಿಗೆ ಹವನ ಬಲಿದಾನ ಇದೆಲ್ಲವನ್ನು ಮಾಡಿ ಮಾರನೇ ದಿನ ಕಲಾವೃದ್ಧಿ ಉತ್ಸವಾದಿಗಳನ್ನು ಆಚರಣೆ ಮಾಡೋದು ಇವತ್ತಿನ ಕಾಲಕ್ಕೆ ಇಷ್ಟಾದರೂ ಮಾಡಿದರೆ ಕನಿಷ್ಠ ಪಕ್ಷದಲ್ಲಿ ಅದು ದೈವಿಕ ಕಲೆಯು ಸಂಪೂರ್ಣವಾಗಿ ಸಾನ್ನಿಧ್ಯವನ್ನು ಹೊಂದಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋದನ್ನು ತಿಳಿಸಬೇಕು ಅಂತ ಹೇಳಿ ಇವತ್ತು ಈ ವಿಡಿಯೋವನ್ನು ಮಾಡಬೇಕಾಯಿತು. ನಮಸ್ಕಾರ.